ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪಾವಗಡ ನವೀನ್ ಕಿಲಾರ್ಲಹಳ್ಳಿ. ವಿಪರೀತ ಚಳಿ ಇದೆ ಕಣ್ರಿ. ಇದೀಗ ಹತ್ತತ್ರ ನಾಲ್ಕು ಗಂಟೆ ಆಗ್ತಾ ಇದೆ. ಎಂದಿನಂತೆ ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮದ ಪಯಣ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರಿನ ಕಡೆ ನಾನು ಹೊರಟಿದ್ದೀನಿ. ಅಲ್ಲಿನ ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಕಾಲೇಜಿನ ಹಂತದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಇವತ್ತು ಗುರುವಾರ. ನಾನು ಪಾವಗಡದಿಂದ ಪ್ರಯಾಣವನ್ನು ಬೆಳೆಸಿದ್ದೀನಿ. ಮುಂದ್ಗಡೆ ಎಲ್ಲನೂ ಕೂಡ ಒಂದಷ್ಟು ಇಬ್ನಿ ಕವಿದ ವಾತಾವರಣ, ಜೊತೆಗೆ ವಿಪರೀತ ಚಳಿ. ಆದರೂ ಈ ಒಂದು ಮಕ್ಕಳಿಗೆ ಮೌಲ್ಯ ಮೌಲ್ ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸೋಣ, ಜೀವ ಉಳಿಸೋಣ ಅಭಿಯಾನವನ್ನು ನಿಲ್ಲಿಸುವ ಹಾಗಿಲ್ಲ. ಹೇಗಾದರೂ ಮಾಡಿ ಆ ಮಕ್ಕಳಿಗೆ ಆ ತಂದೆ ತಾಯಿಗಳ ಕಷ್ಟ ಕಾರ್ಪಣ್ಯಗಳನ್ನು ತಿಳಿಸಬೇಕು. ಪರೀಕ್ಷೆಗಳನ್ನು ಎದುರಿಸೋದು, ಪ್ರೀತಿ ಪ್ರೇಮ ಅಂತ ಯಾಮಾರುವಂಥ ಮಕ್ಕಳನ್ನು ಸರಿದಾರಿಗೆ ತರುವಂಥ ಪ್ರಯತ್ನ ಸಾಕ್ತಾನೆ ಇರುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆ ಸದಾ ಇರಲಿ. ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸೋಣ, ಜೀವ ಉಳಿಸೋಣ ಅಭಿಯಾನಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಲಿ. ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೀತಿಯ ಪಾವಗಡ ನವೀನ್ ಕಿಲಾರ್ಲಹಳ್ಳಿ. ನಾನು ಕಾರ್ಯಕ್ರಮ ಆದ ನಂತರ ಶಾಲೆಯನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.